ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಿಮ್ಮ ಮಗುವಿಗೆ ಓದ್ನಲ್ಲಿ ಏಕಾಗ್ರತೆ ಬರ್ತಾ ಇಲ್ವಾ? ಓದಿದ್ದು ತಲೆಲಿ ಉಳಿತಾ ಇಲ್ವಾ? ಇದೊಂದು ವಸ್ತುವನ್ನ ನಿಮ್ಮ ಮಗು ಓದೋ ಸ್ಥಳದಲ್ಲಿಟ್ಟು ಚಮತ್ಕಾರ ನೋಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಗ ಶಿಕ್ಷಣ ವ್ಯಾಪಾರೀಕರಣ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ಪರಿಣಾಮ ಪಾಲಕರು ಮಕ್ಕಳ ಮೇಲೆ ಫ್ರಸ್ಟ್ರೇಷನ್ ತೋರಿಸ್ತಿರ್ತಾರೆ. ಚೆನ್ನಾಗೋದು, ಹೆಚ್ಚು ಅಂಕ ಗಳಿಸು, ಆಗ್ಲೇ ದೊಡ್ಡ ಕೆಲಸ ಸಿಗೋದು ಹೀಗಂತ ಹೇಳಿ ಪದೇ ಪದೇ ಒತ್ತಡ ಹಾಕ್ತಿರ್ತಾರೆ. ಪಾಪ ಮಕ್ಕಳು ಪಾಲಕರ ಒತ್ತಡಕ್ಕೆ ಮಣಿದು ಓದೋಕೇನೋ ಕೂತ್ರೆ ತಲೆಗೆ ಹತ್ತಬೇಕಲ್ವಾ? ಎಷ್ಟು ಓದಿದ್ರೂ ನೆನಪಲ್ಲೇ ಉಳಿಯೋದಿಲ್ಲ. ಪರೀಕ್ಷೆಯಲ್ಲಿಯೂ ಏನ್ ಬರಿಬೇಕು ಅಂತ ನೆನಪಾಗೋದಿಲ್ಲ. ಇಂಥ ಸಮಸ್ಯೆ ನಿಮ್ಮ ಮಕ್ಕಳಿಗೆ ಕಾಡ್ತಾ ಇದ್ರೆ ಅದಕ್ಕೆ ಕೆಲ ಅದ್ಭುತ ಉಪಾಯಗಳನ್ನ ಹೇಳ್ತೀವಿ. ಅದನ್ನ ವಾಸ್ತುಶಾಸ್ತ್ರದಲ್ಲಿ ವಿವರವಾಗಿ ಹೇಳಲಾಗಿದೆ. ಅದರಲ್ಲಿ ಕೆಲ ಮುಖ್ಯ ಅಂಶಗಳನ್ನ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಇಲ್ಲಿ ನಾವು ಹೇಳ್ತಾ ಇದ್ದದ್ದನ್ನ ನೀವು ಪಾಲಿಸ್ತಾ ಹೋಗಿ. ಜೊತೆಗೆ ಈ ವಿಡಿಯೋದಲ್ಲಿ ನಾವು ಕೆಲ ಮಂತ್ರಗಳನ್ನ ಹೇಳ್ತೀವಿ. ಅದನ್ನು ತಪ್ಪದೆ ನಿಮ್ಮ ಮಗುವಿಗೆ ಹನ್ನೊಂದು ದಿನ ಪಠಣೆ ಮಾಡೋದಕ್ಕೆ ಹೇಳಿ. ಅಷ್ಟು ಸಾಕು. ಆಗ ನೋಡಿ ನಿಮ್ಮ ಮಗು ಹೇಗೆ ಓದ್ನಲ್ಲಿ ಆಸಕ್ತಿ ತೋರಿಸುತ್ತೆ ಅಂತ. ಆ ಮಗು ಏಕಾಗ್ರತೆಯಿಂದ ಓದೋದಲ್ದೆ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯೋದು ಗ್ಯಾರಂಟಿ. ಹಾಗಾದ್ರೆ ಆ ಉಪಾಯ ಏನು ಅಂತೀರಾ? ಈ ವಿಡಿಯೋವನ್ನ ಕೊನೆ ತನಕ ನೀವು ನೋಡ್ಲೇಬೇಕು. ಅದು ನಿಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ. ವಾಸ್ತುಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ನೀವು ಮಾಡಬೇಕಾಗಿರುವ ಮೊದಲ ಕೆಲಸ ಏನು ಅಂತಂದ್ರೆ, ಮಕ್ಕಳು ಓದೋಕೆ ಕುಳಿತುಕೊಳ್ಳುವಂತಹ ಸ್ಥಳವನ್ನ ಬದಲಾಯಿಸಿ. ಹಾಗೆ ಬದಲಾವಣೆ ಮಾಡಿಕೊಂಡಿದ್ದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಬರೋದಲ್ಲದೆ ಅವರು ಏಕಾಗ್ರತೆಯಿಂದ ಓದೋದಕ್ಕೆ ಆರಂಭಿಸ್ತಾರೆ. ಹಾಗೆಯೇ ಬೇರೆ ಬೇರೆ ಕಾರ್ಯಗಳಲ್ಲೂ ತಾವಾಗಿಯೇ ಹೆಚ್ಚು ಹೆಚ್ಚು ಚಟುವಟಿಕೆಯಿಂದ ಪಾಲ್ಗೊಳ್ತಾರೆ. ಇಷ್ಟಾದ್ರೆ ಸಾಕಪ್ಪ ಸಾಕು ಅನ್ನೋದು ಎಷ್ಟೋ ಮಕ್ಕಳ ಅಪ್ಪ ಅಮ್ಮಂದಿರ ಆಸೆ. ನಿಮಗೂ ಆ ಆಸೆ ಇದ್ರೆ ನಾವು ಹೇಳಿದ್ದನ್ನ ಮಾಡೋದಕ್ಕೆ ಹೆಚ್ಚು ಸಮಯ ತಗೊಳ್ಬೇಡಿ. ಸ್ಥಳ ಏನೋ ಬದಲಾಯಿಸಿದ್ದೀರಿ, ಬಟ್ ಅವರು ಓದೋಕ್ ಕೂತ್ಕೊಳ್ಳುವಂಥ ಕೊಠಡಿ ಯಾವ ದಿಕ್ಕಲ್ಲಿದೆ ಅನ್ನೋದನ್ನ ಗಮನಿಸಿದ್ದೀರಾ? ಓದುವ ಕೊಠಡಿ ಉತ್ತರ ದಿಕ್ಕಿನತ್ತ ಇರಬೇಕು. ಉತ್ತರ ದಿಕ್ಕು ಇಲ್ಲವಾದಲ್ಲಿ ಈಶಾನ್ಯ ದಿಕ್ಕಾದ್ರೂ ಓಕೆ. ಆದ್ರೆ ಯಾವ ಕಾರಣಕ್ಕೂ ದಕ್ಷಿಣ ದಿಕ್ಕಲ್ಲಿ ಓದೋದಕ್ಕೆ ಕುಳಿತುಕೊಳ್ಳೋದಾಗ್ಲಿ ಇಲ್ಲ ಅತ್ತ ಮುಖ ಮಾಡಿ ಓದೋದಾಗ್ಲಿ ಮಾಡಬಾರದು. ಕಾರಣ, ದಕ್ಷಿಣ ದಿಕ್ಕು ಅಗ್ನಿದೇವ ವಾಸಿಸುವ ದಿಕ್ಕು. ಅಲ್ಲಿ ಓದಲು ಕುಳಿತಲ್ಲಿ ಮನಸ್ಸು ಚಂಚಲ ಆಗುವ ಸಾಧ್ಯತೆ ಹೆಚ್ಚು.
ಇನ್ನು ಓದಲು ಕುಳಿತುಕೊಂಡ ಮಗು ಪೂರ್ವ ದಿಕ್ಕಿನತ್ತ ಅಥವಾ ಉತ್ತರ ದಿಕ್ಕಿನತ್ತ ಮುಖ ಇರುವಂತೆ ನೋಡಿ. ಹೀಗೆ ಮಾಡೋದ್ರಿಂದ ಮಗುವಿಗೆ ಗ್ರಹಿಕಾ ಶಕ್ತಿ ಹೆಚ್ಚಾಗುತ್ತೆ. ಮಗು ಕಷ್ಟಪಟ್ಟು ಓದೋದಕ್ಕೆ ಸಿದ್ಧವಾಗಿದೆ ನಿಜ. ಹಾಗಂತ ನೀವು ಕೆಲ ವಿಷಯಗಳನ್ನ ಗಮನಹರಿಸೋದನ್ನ ಮರಿಬಾರ್ದು. ಅದರಲ್ಲೂ ಮಗು ಓದೋದಕ್ಕೆ ಕುಳಿತುಕೊಳ್ಳುವಂತಹ ಕೋಣೆಯ ಬಣ್ಣ. ಕೋಣೆಯ ಬಣ್ಣ ಯಾವುದೇ ಕಾರಣಕ್ಕೂ ಗಾಢ ಬಣ್ಣವಾಗಿರದೆ ನೀಲಿ, ಹಸಿರು ಅಥವಾ ಗುಲಾಬಿಯಂತಹ ಮೃದುವಾದ ಬಣ್ಣ ಇರುವಂತೆ ನೋಡ್ಕೊಳ್ಳಿ. ಗಾಢವಾದ ಬಣ್ಣ ಆಕ್ರಮಣಕಾರಿ ಬಣ್ಣವಾಗಿದ್ದು ಇದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಲದೆ ಮಕ್ಕಳ ಮನಸ್ಸು ಸದಾ ಗೊಂದಲದಿಂದ ಇರುವಂತೆ ಮಾಡುವ ಶಕ್ತಿ ಈ ಬಣ್ಣಗಳಿಗೆ ಇರುತ್ತೆ. ಇಷ್ಟೆಲ್ಲ ಮಾಡಿದ್ಮೇಲೆ ಮಕ್ಕಳ ಸ್ಟಡಿ ರೂಮ್ನಲ್ಲಿ ಸಾಕಷ್ಟು ಗಾಳಿ, ಬೆಳಕು ಹೇರಳವಾಗಿ ಇದೆಯಾ ನೋಡ್ಕೊಳ್ಳಿ. ಸೂರ್ಯನ ಬೆಳಕು ಮಕ್ಕಳ ಆರೋಗ್ಯಕ್ಕೂ ಉತ್ತಮ. ಸೂರ್ಯನ ಬೆಳಕಿನಿಂದಲೂ ದೇಹಕ್ಕೆ ವಿಟಮಿನ್ ಡಿ ಪೋಷಕಾಂಶ ಸಿಗುತ್ತೆ. ಹಾಗೆ ಮನಸ್ಸು ಸ್ಥಿರವಾಗಿರುವಂತೆ ಮಾಡುತ್ತೆ. ಹಾಗೆಯೇ ಆ ಕೋಣೆಯಲ್ಲಿ ಪ್ರಶಾಂತ ವಾತಾವರಣ ಆವರಿಸುವ ಹಾಗೆ ಮಾಡಿದ್ರೆ ಅತಿ ಉತ್ತಮ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ಭಂಗ ಉಂಟಾಗೋದಿಲ್ಲ. ಬದಲಾಗಿ ಶಾಂತವಾಗಿ ಓದಿ ಇನ್ನಷ್ಟು ಹೆಚ್ಚಿನ ವಿಷಯವನ್ನ ಗ್ರಹಿಸ್ತಾರೆ. ಓದುವ ಕೋಣೆಯಲ್ಲಿ ಯಾವ ಕನ್ನಡಿಯೂ ಇರದಂತೆ ನೋಡ್ಕೊಳ್ಳಿ. ಕನ್ನಡಿ ಏನಾದ್ರೂ ಗೋಡೆಗೆ ಹಾಕಿದ್ದಲ್ಲಿ ಇಲ್ಲ ಮಗು ಓದುವ ಟೇಬಲ್ ಮೇಲೆ ಇಟ್ಟಿದ್ದಲ್ಲಿ ಮೊದಲು ಅದನ್ನ ತೆಗೆದುಬಿಡಿ. ಇದರ ಬದಲಾಗಿ ಸೂರ್ಯ ಉದಯಿಸುವ ಇಲ್ಲ ಏಳು ಕುದುರೆ ಓಡುವ ಚಿತ್ರವನ್ನ ಹಾಕಿ. ಇದು ಮನಸ್ಸನ್ನ ಹುರಿದುಂಬಿಸುತ್ತೆ. ಹಾಗೆಯೇ ಮನಸ್ಸು ಸದಾ ಉತ್ಸಾಹದಿಂದ ಇರೋ ಹಾಗೆ ಮಾಡುತ್ತೆ. ಮಕ್ಕಳ ಕೈಯಿಂದ ಸೂರ್ಯದೇವನ ಉಪಾಸನೆಯನ್ನ ಮಾಡಿಸಿ. ಸೂರ್ಯದೇವನ ಉಪಾಸನೆ ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆಯದು. ವಿದ್ಯಾರ್ಜನೆ ಮಾಡುವಲ್ಲಿ ಸೂರ್ಯದೇವನ ಪಾತ್ರ ತುಂಬಾ ದೊಡ್ಡದು. ಆಗ ನೋಡಿ ಮಕ್ಕಳ ಮನಸ್ಸಲ್ಲಿ ಬೀರುವಂತಹ ಪರಿಣಾಮ ಎಂಥದ್ದು ಅಂತ. ಸೂರ್ಯದೇವನ ಉಪಾಸನೆ ಮಾಡಿದ ವಿದ್ಯಾರ್ಥಿಗಳು ದುಷ್ಟರ ಸಹವಾಸದಿಂದ ಮುಕ್ತರಾಗೋದಲ್ಲದೆ ಗುರು ಹಿರಿಯರನ್ನ ಗೌರವಿಸಿ ಪಿತೃವಾಕ್ಯ ಪರಿಪಾಲನೆಯ ಗುಣವನ್ನ ಬೆಳೆಸ್ಕೊಳ್ತಾರೆ. ನಾವು ಈ ವಿಡಿಯೋದಲ್ಲಿ ಕೆಲ ಮಂತ್ರಗಳನ್ನ ಹೇಳ್ತೇವೆ ಅಂತ ಈಗಾಗ್ಲೇ ನಿಮಗೆ ಹೇಳಿದ್ವಿ. ಈ ಮಂತ್ರವನ್ನ ತಪ್ಪದೆ ನಿಮ್ಮ ಮಕ್ಕಳಿಂದ ಪಠಿಸಿ. ಮಂತ್ರಗಳನ್ನ ಪಠಿಸಿದ್ರೆ ಇದು ನೇರವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಹಿಂದಿನ ಕಾಲದಲ್ಲೆಲ್ಲ ವಿದ್ಯಾರ್ಜನೆಗೆ ಬಂದ ವಿದ್ಯಾರ್ಥಿಗಳಿಗೆಲ್ಲ ಮಂತ್ರಗಳನ್ನ ಹೇಳಿಕೊಡಲಾಗ್ತಾ ಇತ್ತು. ಆ ನಂತರವೇ ಒಂದೊಂದು ವಿದ್ಯೆಗಳನ್ನ ಹೇಳಲಾಗ್ತಾ ಇತ್ತು. ಇಂದಿಗೂ ಎಷ್ಟೋ ಶಾಲೆಗಳಲ್ಲಿ ಪ್ರಾರ್ಥನೆ ಇಲ್ಲ ಮಂತ್ರಗಳ ಪಠಣೆ ಮಾಡಿಸಲಾಗುತ್ತೆ. ಹಾಗಾದ್ರೆ ಈಗ ನಾವು ಯಾವ ಮಂತ್ರವನ್ನ ಪಠಿಸ್ಬೇಕು ಅಂತ ಹೇಳ್ತಾ ಇದ್ದೇವೆ ಗೊತ್ತಾ? ಮೊದಲಿಗೆ ಗಾಯತ್ರಿ ಮಂತ್ರವನ್ನ ಪಠಿಸಿ.
ಸಾಮಾನ್ಯವಾಗಿ ಗಾಯತ್ರಿ ಮಂತ್ರ ಎಲ್ರಿಗೂ ಗೊತ್ತಿರುತ್ತೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಮಂತ್ರ ಪಠಿಸೋದ್ರಿಂದ ಅಂದುಕೊಂಡಂತಹ ಕೆಲಸಗಳು ಸರಾಗವಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ಇದೆ. ಆದ್ರಿಂದ ಈ ಮಂತ್ರವನ್ನ ಪ್ರತಿದಿನ ಹನ್ನೊಂದು ಬಾರಿ ಮಕ್ಕಳಿಂದ ಪಠಿಸಿ. ಆಗ ನೋಡಿ ಎಂಥ ಚಮತ್ಕಾರ ಸಂಭವಿಸುತ್ತೆ ಅಂತ. ಈ ಮಂತ್ರದ ಹೊರತಾಗಿ ಓಂ ಸೂರ್ಯದೇವಾಯ ನಮಃ ಅಂತ ಪಠಿಸಿದ್ರೂ ಒಳ್ಳೆಯದು. ಇದು ಕೂಡ ವಿದ್ಯಾರ್ಥಿಗಳು ವಿದ್ಯೆಯತ್ತ ಚಿತ್ತಹರಿಸುವಂತೆ ಮಾಡುವ ಮಂತ್ರವಾಗಿದೆ. ಇನ್ನು ಕೊನೆಯದಾಗಿ ತಾಯಿ ಸರಸ್ವತಿಯನ್ನ ತಪ್ಪದೇ ಆರಾಧಿಸಿ. ಶಿಕ್ಷಣ, ಜ್ಞಾನ ಮತ್ತು ಉತ್ಕೃಷ್ಟತೆಯ ದೇವತೆ ಸರಸ್ವತಿ ದೇವಿಗೆ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಸ್ಥಾನವಿದೆ. ಸರಸ್ವತಿ ಎಂಬ ಹೆಸರು ಸಂಸ್ಕೃತ ಪದ ಶ್ರು ನಿಂದ ಬಂದಿದೆ. ಇದು ಶುದ್ಧ ನೀರು ಮತ್ತು ಜ್ಞಾನ ಅಥವಾ ಬುದ್ಧಿವಂತಿಕೆಯ ನಿರಂತರ ಮತ್ತು ಸ್ವಯಂ ನವೀಕರಣದ ಹರಿವನ್ನ ಸೂಚಿಸುತ್ತೆ. ಸರಸ್ವತಿ ದೇವಿಯು ಜ್ಞಾನದ ಸಂಕೇತವಾಗಿದ್ದಾಳೆ. ಆದ್ದರಿಂದ ವಿದ್ಯಾರ್ಥಿಗಳು ಸರಸ್ವತಿ ದೇವಿಯನ್ನ ದೃಢ ಮನಸ್ಸಿನಿಂದ ಪ್ರಾರ್ಥಿಸಬೇಕು. ಜೊತೆಗೆ ಓಂ ಸರಸ್ವತಿ ದಿವ್ಯ ನಮಃ ಅಂತ ಹನ್ನೊಂದು ಬಾರಿ ತಪ್ಪದೆ ಪಠಿಸಬೇಕು. ವಿದ್ಯೆಯಲ್ಲಿ ಸಾಧನೆ ಮಾಡಬೇಕಾದಲ್ಲಿ ಸತತ ಪರಿಶ್ರಮ, ಶರಣಾಗತ ಭಾವನೆ ಜೊತೆಗೆ ಸರಸ್ವತಿಯ ಕೃಪಾಕಟಾಕ್ಷ ಇದ್ರೆ ಸಾಕು, ವಿದ್ಯೆ ತಾನಾಗಿಯೇ ಒಲಿಯುತ್ತೆ. ನೀವು ಕೂಡ ಒಮ್ಮೆ ಇದೆಲ್ಲವನ್ನು ಕೂಡ ಪಾಲಿಸಿ. ಆಗ ನೋಡಿ ನಿಮ್ಮ ಮಕ್ಕಳು ಹೇಗೆ ನಿಮ್ಮ ಮುಂದೆಯೇ ಬದಲಾಗಿ ಓದು ಬರಹದತ್ತ ಗಮನ ಹರಿಸ್ತಾರೆ ಅಂತ.